Mangaluru dharmasthala ಇರ್ಬೋದು ಅಥವಾ mangalore ಬೇರೆ ಏರಿಯಾಗಳಲ್ಲಿರ್ಬೋದು ಅಥವಾ ಪುತ್ತೂರು dharmasthala ಮಾರ್ಗದಲ್ಲಿರ್ಬೋದು, ಬಹಳಷ್ಟು ರಸ್ತೆಯಲ್ಲಿ ವಾಹನಗಳು, ಅದರಲ್ಲಿ ಪ್ರಮುಖವಾಗಿ KSRTC bus ನಿಲ್ಲುವಂಥದ್ದು ನೋಡಿ. ಇದೀಗ ಮತ್ತೊಂದು KSRTC bus K 21 F 0008. ಇದರಲ್ಲಿ ಬಹಳ ಯಾಕೆ ಈ ಸ್ಟೋರಿ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಮಕ್ಕಳು, ಎಲ್ಲ ಮಕ್ಕಳು ಇಲ್ಲಿದ್ದಾರೆ. ಈ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಇದು ನಿರಂತರವಾಗಿ ಆಗ್ತಾ ಇರುವಂಥದ್ದು. ಬಹಳ ವಿಶೇಷವಾಗಿ ಇಲ್ಲಿ ಮಕ್ಕಳೆಲ್ಲ ಬಹಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಈಗ ಕಂಡಕ್ಟರ್ ಡ್ರೈವರ್ ಇಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಯಾಕೆಂತಂದ್ರೆ ಇನ್ನೊಂದು ಬಸ್ ಬರ್ತದ ಅಂತ. ಕಾಯ್ಲಿಕ್ಕೆ ಶುರು ಮಾಡಿ ಎಷ್ಟು ಹೊತ್ತಾಯ್ತು ಅಂತ ಮಕ್ಕಳ ಹತ್ರ ಕೇಳಬೇಕು. ಎಷ್ಟು ಹೊತ್ತಾಯ್ತು?
ಒಂದು ಅರ್ಧ ಕಾಲು ಗಂಟೆ ಆಯಿತು.
ಕಾಲು ಗಂಟೆ ಆಯ್ತು. ಓಕೆ, ಈಗ ನಿಮಗೆ ಎಷ್ಟೊತ್ತಿಗೆ ಸ್ಕೂಲಿಗೆ ಹೋಗಬೇಕು?
9:45ಕ್ಕೆ ರೀಚ್, 9:30ಕ್ಕೆ ರೀಚ್ ಆಗ್ಬೇಕು ನಾವು.
9:30 ರೀಚ್ ಆಗಬೇಕು. ರೀಚ್ ಆಗ್ತೀರಾ ಇವತ್ತು?
ಇಲ್ಲ, ಇನ್ನೂ ಡೌಟ್.
ಇನ್ನು ಡೌಟು. ಓಕೆ, ಈಗ ಎಷ್ಟು ಸಲ ಇಂಥದ್ದು ಬಸ್ ಪ್ರಾಬ್ಲಮ್ ಆಗಿದೆ?
ಒಂದು ಮೂರು ಸಲ, ಒಂದೆರಡು ಸಲ, ಎರಡು ಮೂರು ಸಲ ಆಗಿದೆ.
2-3 ಸಲ ಆಗಿದೆ.
ಹೀಗಾದರೆ ನಮಗೆ ತುಂಬ ಕಷ್ಟ ಆಗ್ತದೆ. ಸ್ಕೂಲ್ ಟೈಮಲ್ಲಿ ಟೈಮ್ಗೆ ಸೇರಿ ರೀಚ್ ಆಗಲಿಕ್ಕೆ ಆಗಲ್ಲ.
ಟೈಮಿಗೆ ರೀಚ್ ಆಗ್ಲಿಕ್ಕೆ ಆಗುದಿಲ್ಲ,
ಕಾಲೇಜ್ ಹೋಗ್ಲಿಕ್ಕೆ ಸಮಸ್ಯೆ ಆಗುತ್ತೆ ನಮಗೆ, ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ. ಓಕೆ ಸರ್, ಏನಾಗಿದೆ? ಎಕ್ಸಲೇಟರ್ ಕಟ್ ಆಗಿದೆ, ಎಕ್ಸಲೇಟರ್ ಕಟ್ ಆಗಿದೆ ಅಂತೆ. ನಮಸ್ತೆ. ಕೇಬಲ್, ಎಕ್ಸಲೇಟರ್ ಕೇಬಲ್, ಹಾಂ, ಎಕ್ಸಲೇಟರ್ ಕೇಬಲ್ ಕಟ್ ಆಗಿದೆ. ಕಾಲು ಗಂಟೆಯಿಂದ 20 ನಿಮಿಷ ನಿಲ್ಲಲಾಗಿದೆ ಇಲ್ಲಿ.
10 ನಿಮಿಷ ಆಯಿತು.
ನಮಸ್ತೆ.
ಬೇರೆ ವಾಹನ ಬಂತು, ಬೇರೆ ವಾಹನಕ್ಕೆ ಹೋಗಲಿಲ್ಲ.
ನಮಗೆ ಒಂದು ಬೇರೆ ಬಸ್ ಹಾಕಬೇಕು.
ಬೇರೆ ಅವರಿಗೆ ಡೈರೆಕ್ಟ್ ವಾಹನ ಬೇಕಂತ ಬರ್ತಾ ಇದೆ.
ಯಾವಾಗಲೂ ಇಂಥ ಬಸ್ಸೇ ಹಾಕುದು ನಮಗೆ. ಎಷ್ಟು ಸಲ ನಮಗೆ ಪ್ರಾಬ್ಲಮ್ ಆಗಿದೆ.
ಹಾಂ,
ಮತ್ತೆ ಕಾಲೇಜಿಗೆಲ್ಲ ಹೋಗುವಾಗ ಲೇಟ್ ಆಗ್ತದೆ.
ಈಗ ನೀವು ಬೇರೆ ವಾಹನ ಬಂತಂತೆ ಹೋಗ್ಲಿಲ್ಲ ಅಂತ ಯಾಕೆ?
ಅದು ujire ತನಕ ಮಾತ್ರ, ಮತ್ತೆ ಅಲ್ಲಿ ರಶ್ ಇರ್ತದೆ ಹಾಗೆ.
ಹಾಂ, ಓಕೆ.
ಮತ್ತೆ ಬಸ್ಸಿಗೆ ನಮಗೆ ಸಿಗುದಿಲ್ಲ.
ಏನಿತ್ತು?
ಅದರಲ್ಲಿ ಸಹ ರಶ್ ಇತ್ತು.
ಹಾಂ, ಅವರಿಗೆ ಗೊತ್ತಾಗ್ಲಿಲ್ಲ ಕಂಡಕ್ಟರ್ಗಳಿಗೆ ರಶ್ ಇತ್ತು ಅಂತ.
ಇಲ್ಲ, ಒಂದು ಬಸ್ ನಿಲ್ಲಿಸ್ಲಿಲ್ಲ, ಹಾಗೆ ಹೋದ್ರು.
ಹಾಂ, ಅಲ್ಲ ಸರ್, ಏನು ನೀವು ಬೇರೆ ವಾಹನ ಹೋಗ್ಲಿಲ್ವಾ ಅವರು ಮಕ್ಕಳು?
ನಾಲ್ಕೈದು ವಾಹನ ಹೋಯ್ತು ಇವಾಗ.
ಹಾಂ
ನಾಲ್ಕೈದು ವಾಹನ ಅಂದರೆ ಅವರಿಗೆ ಡೈರೆಕ್ಟ್ ವಾಹನ ಬೇಕಂದರೆ ನಾವು ಇದರಲ್ಲಿ mangalore ವಾಹನದಲ್ಲಿ ಹೋಗಿ ಅಂತ ಹೇಳಿದ್ದು. ಅವರಿಗೆ ರಶ್ ಇದೆ ಹೋಗೋಣ ಅಂತ ಹೇಳಿದ್ದು. ಅದು ಬೆಳಗ್ಗೆ ಟೈಮು ಶಾಲೆ ಮಕ್ಕಳು ಜಾಸ್ತಿ ಇರ್ತಾರೆ, ಎಲ್ಲ ವಾಹನ ಫುಲ್ ರಶ್ ಆಗಿರುತ್ತೆ. ಅದು ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹೋಗಬೇಕು ಅಲ್ವಾ ಸರ್?
ಹಾಂ,
ಈಗ ಒಂದೇ ವಾಹನ ಬೇಕಂದರೆ ಇದೇ ಫಸ್ಟ್ ಟೈಮ್.
ಈಗ ಇದು ಪ್ರಾಬ್ಲಮ್ ಆಗಿದೆ, ಇದೇ ಫಸ್ಟ್ ಟೈಮಾ?
ಅದು ಇಲ್ಲಿ ಬಂದು ಆಗಿದ್ದು, ಅಲ್ಲಿ ಆಗಲಿಲ್ಲ.
ಇದೇ ಫಸ್ಟ್ ಟೈಮ್
ಇಲ್ಲಿ ಬಂದು ಜಸ್ಟ್ ಎಕ್ಸಲೆಂಟ್ ಕೇಬಲ್ ಆಯಿತು.
ಇಲ್ಲಿ ಬಂದಾಗಿದೆ. ಓಕೆ, ಈಗ ನಿಮಗೆ ನೀವು ಹೋಗುವಂಥ ಬಸ್ ಎಷ್ಟು ಸಲ ಪ್ರಾಬ್ಲಮ್ ಆಗಿದೆ ಅಮ್ಮ? ಇದೆ ಅಲ್ಲ ಬೇರೆ ಬೇರೆ
ತುಂಬಾ ಸಲ ಆಗಿದೆ.
ಎಷ್ಟು ಸಲ?
ಒಂದು
2-3 ಸಲ ಆಗಿದೆ.
ಎರಡು. ಏನಾಗಿದೆ ಅಮ್ಮ?
ಅದು ಒಮ್ಮೆ ಟೈರ್ ಪಂಚರ್ ಆಗೋದು ಎಂತಾದ್ರೂ ಒಂದು ಆಗ್ತಿರ್ತದೆ, ಅದಕ್ಕೆ ಪ್ರಾಬ್ಲಮ್ ಆಗ್ತಿರ್ತದೆ,
ಎಂತಾದ್ರೂ ಒಂದು ಆಗ್ತಾ ಇರ್ತದೆ. ನಿಮಗೆ 2-3 ಸಲ ಪ್ರಾಬ್ಲಮ್ ಆದಾಗ ಸ್ಕೂಲಿಗೆ ಹೋಗ್ಲಿಕ್ಕೆ ತೊಂದರೆ ಆಗಲ್ವಾ?
ಆಗ್ತದೆ.
ಏನು ಹೇಳ್ತಾರೆ ಶಾಲೆ ಕಾಲೇಜಲ್ಲಿ?
ಹೋಗಿ ಹೋಗಿ ಬೇಗ ಹೋಗಿ ಹೋಗಿ ಹೋಗಿ
ಲೇಟ್ ಆಗ್ತಾರೆ ಅಂತ ಹೇಳ್ತಾರೆ, ಲೇಟ್ ಆಗಿದೆ ಅಂತ.
ಹಾಂ, ಓಕೆ, ಲೇಟ್ ಆಗಿದೆ. ಈಗ ಎಷ್ಟೊತ್ತು ಲೇಟ್ ಆಗಿದೆ?
ಹೋಗ ಬೇಗ ಬೇಗ
ಒಂದು ಕಾಲು ಗಂಟೆ ಆಗಿದೆ.
ಹಾಂ, 15 ಮಿನಿಟ್ಸ್. ನೋಡಿ, ಈಗ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿದರು. ಇದು ಇಲ್ಲಿನವರ ಪರಿಸ್ಥಿತಿ ನೋಡಿ. ಅರ್ಧ ಗಂಟೆ 20 ನಿಮಿಷ ಲೇಟಾಗಿ ಹೋಗುವಂಥದ್ದು. ಲೇಟಾಗಿ ಹೋದ ನಂತರ ಏನಾಯ್ತು ಏನಾಯ್ತು ಏನಾಯ್ತು?
ಸರ್, ಜಾಗ ಬಿಡಿ ಸರ್. ಅವ್ರು ನಿಮ್ಮ ನೋಡಿ ಅವ್ರು ಓಡ್ತಾ ಇರೋದು ಅವರು. ಹಿಂದೆ ಬನ್ನಿ, ಬನ್ನಿ.
ಸರ್, ಯಾರು ಸಹ ನಂಬುದಿಲ್ಲ. dharmasthala ದಲ್ಲಿ ಬಸ್ ಇಲ್ಲ ಅಂತ ಹೇಳಿದ್ರೆ ಯಾರು ಸಹ ನಂಬುದಿಲ್ಲ. dharmasthala ದಲ್ಲಿ ನಾವು ಹೇಳಿದಾಗ, ಈಗ ಕಾಲೇಜಿಗೆ ಹೋಗಿ ಹೇಳಿದಾಗ dharmasthala ದಲ್ಲಿ ಬಸ್ ಇಲ್ಲ ಅಂತ ಹೇಳಿದ್ರೆ ಯಾರು ಸಹ ನಂಬುದಿಲ್ಲ. ಯಾಕಂದ್ರೆ ಜಾಸ್ತಿ ಎಲ್ಲ ಕಡೆ ಸಹ dharmasthala ದಿಂದಾನೇ ಬಸ್ ಹೋಗುದು, ಡಿಪೋದಿಂದ. ಹಾಗಾಗಿ ನಮಗೆ ಕೆಲವೊಮ್ಮೆ ಬಸ್ಸೇ ಇರುವುದಿಲ್ಲ ಹೋಗ್ಲಿಕ್ಕೆಲ್ಲ. ಸ್ಟೇಟ್ ಬ್ಯಾಂಕ್ ಬಸ್ ಎಕ್ಸ್ಪ್ರೆಸ್ ಇರ್ತದೆ. ಹಾಗಾಗಿ ನಮಗೆ ವಾಣಿಯವರಿಗೆ ಅಲ್ಲಿ ಸ್ಟಾಪ್ ಕೊಡುದಿಲ್ಲ ಎಕ್ಸ್ಪ್ರೆಸ್ ಅವರು. Belthangady ತನಕ ಹೋಗ್ಬೇಕು, ಅಲ್ಲಿ ಸಹ ರಶ್ ಇರ್ತದೆ ಕೆಲವೊಂದು, ಅಲ್ಲಿಗೆ ಬಂದು ನಿಲ್ಲುವ ಬಸ್ ಅವರು ಸಹ ಇರ್ತಾರೆ.
ಅಮ್ಮ ಏತ್ ಹೊರ್ತು ಉಂತಿಯಾರೆ?
ಒಂಜಿ ಅರ್ಧ ಮುಕ್ಕಾಲು ಗಂಟೆ ಅವು. ಮುಕ್ಕಾಲು ಗಂಟೆ ಅವು ಉಂತುದು ಮೂಲೆ ಬರ್ಸ ಇಜ್ಜಂದೆ.
ಇತ್ತೆ ರಡ್ಡ್ ಮೂಜಿ ಬಸ್ ಬತ್ತನಿಗೆ ಇರ್ಬೋಯ್ಜಾರ?
ರಡ್ಡ್ ಮೂಜಿ ಬಸ್ ಉಂತಾವಡೆ ಎಂಕ್ಲೆ ಪೋರ ಅವೋಡೆ ಬೆಲ್ತ ಪೋಪುನ ujire ಪೋಪುನ ಎಂಕ್ಲೆ Belthangady ಪುತ್ತೂರು.
Belthangady ಕೂಡ ಅಲ್ಪ ಅಲ್ಪ ಜಪ್ಪರೆ ಆಪುಜತೆ ಇತ್ತೆ ತೊಂದರೆ ಆಪುಂಡು.
ಅಂದ್.
ದಾದಾ ಅನ್ಪೇರು ಟಿಕೆಟ್ ತೆತ್ತೊಂದು ಜರ ಇರು?
ದೆತೊಂದು.
ಟಿಕೆಟ್ ತೆತ್ತೊಂದು. ಓಕೆ, ಇಡಲೇನ ಇತ್ತೆ ಈರ್ KSRTC bus ಇಟ್ಟು ಪೋಪಾರ?
ಬೊಬ್ಬೆ.
ಸುಮಾರು ಸತಿ ಪ್ರಾಬ್ಲಮ್ ಆಂಡ?
ಇಂಚನೆ ಕೆಲವು ಸರ್ತಿ ಆತಂಡು.
ಕೆಲವು ಸರ್ತಿ ಆತಂಡು. ಓಕೆ, ಇತ್ತೆ ಅಕ್ಕ ದೂರ ಇದ್ದಾಡ್ತಾರೆ?
ಎಂಕ್ಲ ಪುತ್ತೂರು.
ಪುತ್ತೂರು. ಪುತ್ತೂರಿಗೆ ಹೊಡಿತೆ ಬಸ್?
ಪುತ್ತೂರಿಗೆ ಡೈರೆಕ್ಟ್ ಅಂದಂದು.
ಇತ್ತೆ ದಾದಾ ಉಂಟಿರಕ್ಲು?
ಅಕ್ಲೆ ಬಸ್ ಬರ್ಪುನಂತೇರು ಆಂಡ ujire ತಕ್ಲೆ ಪೂರ ಕಡಪುಡಿಯೆರ್. ಎಂಕ್ಲೆಗ್ ಪುತ್ತೂರು ಡೈರೆಕ್ಟ್ ಟಿಕೆಟ್ ಪ್ರಾತ್ನತ ಅಂಚನೆ ಎಂಕ್ಲೆಗ್ ಬೇತಿಡ್ ಪೋಯೆರೆ ಆಪುಜಿ. ನನ ಐತೆ ಓಡತೆ ಪುತ್ತೂರು ಪೋಪುನ ಬಸ್. ಅಂಚ ಕಾತೊಂದುಲ್ಲ ಇತ್ತೆ ಬಸ್.
ಈಗ ಒಂದು ಬಸ್ ಬಂತು, ಇದರಲ್ಲಿ ಇಂತ ಹೋಗ್ಲಿಕ್ಕಿಲ್ಲ ಅಂತ ನೀವು ಯಾಕಂತೆ?
ಎಂಕ್ಲೆ ಬೋಡ್ಚಿ ಉಂಡೆ ರೈಟ್ ರೈತನ ಪೋಪುಜಿ ಅಂದು ಬಸ್.
ಓ, ಅದೇ ಬಸ್ಸು, ಅದೇ ಬಸ್ಸನ್ನು ಈಗ ರಿಪೇರಿ ಮಾಡ್ತಾ ಇದ್ದಾರೆ. ರಿಪೇರಿ ಮಾಡಿ ಅದೇ ಬಸ್ಸಲ್ಲಿ ಹೋಗುದು ಅಂತ ಅನ್ಸುತ್ತೆ, ನೋಡುವ ಕೇಳುವ. ಎಸ್, ಬಸ್ ರಿಪೇರಿ ಆಗ್ತಾ ಇದೆ. ಎಕ್ಸಿಲೇಟರ್ನ ವಯರ್ ಹೋಗಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಅದನ್ನು ರಿಪೇರಿ ಮಾಡ್ತಾ ಇದ್ದಾರೆ ನೋಡಿ, ರಿಪೇರಿ ಮಾಡ್ತಾ ಇರುವಂಥ ದೃಶ್ಯ. ಅದ್ರ ಜೊತೆಗೆ ಇನ್ನೊಂದು ಬಸ್ ಬಂದು ನಿಂತಾಗ ಮಕ್ಕಳೆಲ್ಲ ಆ ಬಸ್ಸು ಅದೇ ಬಸ್ಸಲ್ಲಿ ಹೋಗುದು ಅಂತ ಹೊರಟರು. ಆದರೆ ಅದು ಬಸ್ಸಲ್ಲ, ಅದು ಅವರು ಮೆಕ್ಯಾನಿಕ್ ಬಂದಿರುವಂಥ ಬಸ್ ಅದು. ಆ ಬಸ್ಸಲ್ಲಿ ಹೋಗ್ಲಿಕ್ಕಿಲ್ಲ. ಇನ್ನೊಂದು ಬಸ್ಸನ್ನು ಇಲ್ಲಿಯ ಕಂಡಕ್ಟ್ರೇ ನಿಲ್ಲಿಸ್ಲಿಕ್ಕೆ ನೋಡಿದ್ರು ಅಶ್ವಮೇಧ, ಅದು ನಿಲ್ಲಿಸಿಲ್ಲ. ಆ ವಿಡಿಯೋ ಕೂಡ ಇದೆ.
ಅವರು ಬರಲಿಲ್ಲ, ಯಾರು ನೋಡಲಿಲ್ಲ, ಕೈ ಮಾಡಿ ನೋಡಲಿಲ್ಲ, ಯಾರು ಬನ್ನಿ ಅಂತ ಹೇಳಿದ್ದು. ನಿಜ ಹೇಳಿ, ಸುಳ್ಳು ಹೇಳ್ಬಾರ್ದು. ನಾನು ಇವತ್ತು ಬಂದು ಹೋಗೋದಲ್ಲ, ನಾವು ಯಾವಾಗಲೂ ಇರ್ತೀವಲ್ವಾ, ಜೊತೆಲಿ ಇರ್ತೀವಲ್ವಾ? ನಾನು ಕೈ ಮಾಡಿದ್ರೆ ನಾನು ನಿಜ ಹೇಳಿ ಅಂತ ಹೇಳಿ.
ಆ ಕಡೆ.
ನಾನು ಬನ್ನಿ ಅಂತ ಕೈ ಮಾಡಿದ್ರೆ ವಿಸಿಲ್ ಹಾಕಿದ್ದಲ್ಲ, ಕೇಳಿಸುತ್ತಲ್ಲ ನಿಮಗೆ? ಕೇಳಿಸುತ್ತಲ್ಲ ಹೇಳಿ, ಕೇಳಿಸಿದೆ ಅಲ್ವಾ?
ಒಂದು ನಿಮಿಷ ನಿಲ್ಲಿಸ್ಬೇಕಲ್ಲ ಬಸ್.
ಅಲ್ವಾ? ಎಷ್ಟು ಅಷ್ಟು ಬೇಗ ಕಾಣಿಸ್ತು, ಕಷ್ಟ ಒಂದು ಗಾಡಿ ಹಾಳಾದ ಗಾಡಿ ಹಾಳಾದ ಕೆಳಗಿದೆ ಅಂತ ಹೇಳಿ. ಡೋರ್ ಓಪನ್ ಆಗಿರಲಿಲ್ಲ. ಆಮೇಲೆ ಅದೆಲ್ಲ ಫಾಸ್ಟ್ ಇದೆ, ಹೋಗಿ
ಡೋರ್ ಓಪನ್ ಆಗಿದೆ, ಡೋರ್ ಓಪನ್ ಆಗ್ಲಿಲ್ವಾ? ಈಗ ಇನ್ನೊಂದು ಗಾಡಿ ಇದರ ನಡುವಲ್ಲಿ.
ಅದು ಇದೇ ಗಾಡಿ ಇತ್ತು, ನಾವು ನಿಂತಿದ್ದು ರಶ್ ಇದ್ದಾಗ. ಅದು ಬ್ಯಾಕ್ ಡೋರ್ ಓಪನ್ ಮಾಡಿರ್ಲಿಲ್ಲ, ಹಾಗೆ ಇತ್ತು. ಇಲ್ಲಿ ರಶ್ ಇತ್ತು ಫುಲ್, ಇಲ್ಲಿ ತನಕ ಸಹ, ನಾವು ಹಿಂದೆ ತನಕ ಸಹ ರಶ್ ಇತ್ತು. ಇಳಿಯುವಾಗ ಲೇಟ್ ಆಯ್ತು ಅಲ್ಲಿ, ಹಾಗೆ ಅವ್ರು ಕರೆದಾಗ ನಾವು ಹೋಗ್ಲಿಲ್ಲ, ಸ್ವಲ್ಪ ಲೇಟ್ ಆಯ್ತು. ಅಂದ್ರೆ ನಾವು ಡೋರ್ ಓಪನ್ ಮಾಡಿರ್ಲಿಲ್ಲ ಹಾಗೆ. ಮತ್ತೆ ಇಲ್ಲಿ ರಶ್ ಇತ್ತು, ಇಳಿತಿದ್ರು ಇನ್ನು.
ಇನ್ನು ಇಳಿತಾ ಇದ್ರು.
ನಮಗೊಂದು 3 ಗಂಟೆ ಆದ್ರೆ ಬಸ್ ಹಾಕಬೇಕು. ಯಾವಾಗಲೂ ನಮಗೆ 5:30ಗೆ ಹಾಕ್ತಾರೆ. 2 ಬಸ್ ಇದೆ, ಆದರೂ ಒಂದು 3 ಗಂಟೆಗೊಂದು, ಇನ್ನೊಂದು 5:30ಗೆ ಹಾಕಬೇಕು.
ಅದರಲ್ಲಿ ಸಹ 5:30ಗೆ ಹಾಳಾದ್ರೆ ಮತ್ತೆ 5:45ಗೆ ಇಲ್ಲ, 5:45ಗೆ ಸಾಕುದಿಲ್ಲ. ಇದು ಬೇರೆ ಪಾದೆ ಬಸ್ ಎಲ್ಲ ಉಂಟಲ್ವ, ಅದರಲ್ಲಿ ಹೋಗಿ ಅಂತ ಹೇಳ್ತಾರೆ. ಇಲ್ಲದಿದ್ರೆ ಬಸ್ ಇಲ್ಲ. ನೀವು ಕಳೆಂಜ, ಕಾಯರ್ತಡ್ ಕಳೆಂಜ
ಈಗ ಇದು ಪ್ರಾಬ್ಲಮ್ ಆಯ್ತಲ್ಲ, ಈಗ ಮತ್ತೆ ನೀವು ಬಸ್ ಹತ್ತಿದ್ರಿ ಯಾಕೆ?
ಮಳೆ
ಮಳೆ ಬಂತಂತ. ನೋಡುವ ನಿಮಗೆ ಎಷ್ಟೊತ್ತಿಗೆ ಬಸ್?
ಕ್ಲಾಸಿಗೆ ಹೋದ್ರೆ ನಮಗೆ ಕೂಡ ಬೈತಾರೆ, ಲೇಟ್ ಆಯ್ತು ಬರುವಾಗ, ಯಾಕೆ ಲೇಟ್ ಆದದಂತ ಬೈತಾರೆ.
ಮತ್ತೆ ಸಂಜೆ ಕೂಡ ಹಾಗೇನೆ, ನಮಗೆ ವಾಣಿಯಲ್ಲಿ ಯಾವುದು ಬಸ್ ನಿಲ್ಲಿಸುವುದಿಲ್ಲ, ಎಕ್ಸ್ಪ್ರೆಸ್ ಯಾವುದಾದ್ರೂ ನಿಲ್ಲಿಸುವುದಿಲ್ಲ, ಅದು ತುಂಬ ಪ್ರಾಬ್ಲಮ್ ಎಲ್ಲ ಆಗ್ತದೆ. ಮತ್ತು ಇಲ್ಲಿ ಬಸ್ ಕೂಡ ಸಿಗುವುದಿಲ್ಲ. ಮೊನ್ನೆ ಮನೆಗೆ ತಲುಪುವಾಗ 7 ಗಂಟೆ ಆಗಿದೆ. ಅಪ್ಪನಿಗೆ ಕೂಡ ಹುಷಾರಿರ್ಲಿಲ್ಲ, ಮತ್ತು ಬೇರೆ ಅಣ್ಣ ಬಂದೆಲ್ಲ ಕರ್ಕೊಂಡು ಹೋದ. ತುಂಬ ಇದು ಪ್ರಾಬ್ಲಮ್ ಎಲ್ಲ ಇತ್ತು ನಮಗೆ. ಇದೇ ಪ್ರಾಬ್ಲಮ್ ಯಾವಾಗಲೂ. ಕಾಲೇಜಿಗೆ ಹೋಗುವಾಗ ಕೂಡ ಲೇಟ್ ಆಗ್ತದೆ, ಬರುವಾಗ ಕೂಡ ಮನೆಗೆ ಲೇಟ್ ಆಗ್ತದೆ.
ಅಲ್ಲಿ ಬಸ್ ಕೇಳಿದ್ರೆ ನೀವು ಬೇಗ ಬರಬೇಕಿತ್ತು, ನಮಗೆ ಅಲ್ಲಿ ಕ್ಲಾಸ್ ಬಿಟ್ಟಿರುವುದಿಲ್ಲ, ಅಲ್ಲಿ ವಾಣಿಯಲ್ಲಿ ಸಹ ಸಿಗುದಿಲ್ಲ ನಮಗೆ, ಬಸ್ ಎಲ್ಲ ನಿಲ್ಲಿಸುವುದಿಲ್ಲ.
ಬೇಗ ಬರ್ಬೇಕಂತ ಹೇಳ್ತಾರೆ.
ಇಲ್ಲಿ ಬಂದು ಹೇಳ್ತಾರೆ ನಿಮಗೆ ಬೇಗ ಬರ್ಲಿಕ್ಕೆ ಆಗುದಿಲ್ವಾ, ಕೇಳಿ ಬರ್ಲಿಕ್ಕೆ ಆಗುದಿಲ್ವಾ ಅಂತ. ಡೈಲಿ ಹೀಗೆ ಆದ್ರೆ ಹೇಗೆ ನಾವು ಬರುದು?
ನಮಗೆ ಕೂಡ 4:30 ತನಕ ಕ್ಲಾಸ್ ಇರ್ತದೆ.
ಓಕೆ, ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟು?
9:30ಗೆ.
9:30ಗೆ. ಓಕೆ, ಈಗ ಟೈಮ್ ಎಷ್ಟು?
9 ಗಂಟೆ.
9:05.
ಹಾಂ.
ಓಕೆ. ಎಸ್, ಇಲ್ಲಿ ಆಗದಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದೀಗ ಒಂದು ಬಸ್ಸಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಮಕ್ಕಳು ಇದರೆಲ್ಲ ಹೋಗ್ತಾ ಇದ್ದಾರೆ. ಇದು ವಾಸ್ತವ ಸಿಚುವೇಶನ್. ಏನಂತಂದ್ರೆ ನೋಡಿ, ಈಗ ಮಕ್ಕಳನ್ನ ಹತ್ತಿಸಿದ್ದಾರೆ, ನಮ್ಮ ಎದುರುಗಡೆನೆ ಆಗಿರುವಂಥ ಸೀನ್ ಇದು. ನೋಡಿ, ಈ ಒಂದು ಬಸ್ಸಿಗೆ ಹತ್ತಿಸಿ ಕಳಿಸಿಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಸುಮಾರು 25ರಿಂದ 30 ನಿಮಿಷದ ನಂತರ ಇದಾಗಿರುವಂಥದ್ದು. ಅವರೆಲ್ಲರೂ ಹೇಳ್ತಾ ಇದ್ರು, ಒಂದಷ್ಟು ಮಕ್ಕಳು ಹೇಳ್ತಾ ಇದ್ರು ನಮ್ಮ ಹತ್ರ, ನಾವು ವಾಪಸ್ ಮನೆಗೆ ಹೋಗುದು ಉತ್ತಮ ಅನ್ನುವಂಥದ್ದು. ಇದು ಪರಿಸ್ಥಿತಿ, KSRTC ಬಸ್ನ ಪರಿಸ್ಥಿತಿ. ಈಗ dharmasthala Puttur K 21 F 0008 number ನಿಂತಿರೋದ್ರಿಂದ, bus ನಿಂತಿರೋದ್ರಿಂದ ಇಂಥದ್ದು ಸಮಸ್ಯೆಗಳು ಆಗಿದೆ. ನಿಶಾನ್ ಬಂಗೇರ ಜೊತೆಗೆ damodardondole, ಸುದ್ದಿ ನ್ಯೂಸ್, ಪುಡ್ಕೆತ್ತು ಚಡಾವು, ಕನ್ಯಾಡಿ.